ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಕ್ಲಾಸು, ಆ ಕ್ಲಾಸಲ್ಲಿ ಟೀಚರು ದಶಾವತಾರದ ಬಗ್ಗೆ ಮಾತಾಡ್ತಾ ಇದ್ರು. ಮಾತಾಡ್ತಾ ಆ ವಾಮನ ಅವತಾರದ ಬಗ್ಗೆ ಹೇಳಿದ್ರು. ಹೇಳಿ ಹೇಗೆ ಆ ವಾಮನ ಮೂರ್ತಿ ಬಲಿಚಕ್ರವರ್ತಿ ಹತ್ರ ಮೂರು ಪಾದದಷ್ಟು ದಾನ ಪಡೆದು ಇಡೀ ಒಂದು ಪಾದದಿಂದ ಇಡೀ ಆಕಾಶವನ್ನೇ ಆಕ್ರಮಿಸ್ಕೊಂಡ, ಎರಡನೇ ಪಾದದಿಂದ ಇಡೀ ಭೂಮಿಯನ್ನೇ ಆಕ್ರಮಿಸ್ಕೊಂಡ, ಮೂರನೇ ಪಾದ ಎಲ್ಲಿಡ್ಲಿ ಅಂತಂದ್ರೆ ಬಲಿಚಕ್ರವರ್ತಿ ನನ್ನ ತಲೆ ಮೇಲಿಡಪ್ಪ ಅಂತಂದ. ಬಲಿಚಕ್ರವರ್ತಿಯ ತಲೆ ಮೇಲಿಟ್ಟು ಅವನನ್ನ ಪಾತಾಳಕ್ಕೆ ಕಳಿಸ್ದ. ಕತೆ ಹೇಳ್ತಾ ಇದ್ರು. ಒಬ್ಬ ಹುಡುಗ ಕೇಳ್ದ, ಮೇಡಮ್ ಒಂದ್ ಡೌಟು. ಮೇಡಮ್ ಕೇಳಿದ್ರು ಏನು ಅಂತ. ಆ ಹುಡುಗ ಹೇಳ್ದ, ಮೇಡಮ್ ಇವಾಗ ವಾಮನ ಮೂರ್ತಿ ಇಡೀ ಒಂದು ಕಾಲದ ಕಾಲಲ್ಲಿ ಇಡೀ ಭೂಮಿಯನ್ನೇ ಆಕ್ರಮಿಸ್ಕೊಂಡ್ಬಿಟ್ರೆ ಭೂಮಿ ಮೇಲೆ ಜನ ಇದ್ರಲ್ಲ, ಅವರೆಲ್ಲ ಎಲ್ಲಿ ನಿಂತಿದ್ರು? ಅವ್ರ ತಲೆ ಮೇಲೆಲ್ಲ ಕಾಲೊಟ್ಟೋಗ್ಬೇಕಾಗಿತ್ತಾನೆ, ಅವರೆಲ್ಲ ಪಾತಾಳಕ್ಕೆ ಹೋಗ್ಬೇಕಾಗಿತ್ತಾನೆ, ಅವರೆಲ್ಲ ಎಲ್ಲಿ ನಿಂತಿದ್ರು ಅಂತ ಕೇಳ್ದ. ಚೆನ್ನಾಗಿದೆಲ್ಲ ಪ್ರಶ್ನೆ ಸ್ನೇಹಿತರೆ. ಆ ಟೀಚರು ಬಹಳ ಹೊತ್ತು ಯೋಚನೆ ಮಾಡಕ್ ಶುರು ಮಾಡಿದ್ರು. ನಿಮ್ಗೂ ಹತ್ತು ಸೆಕೆಂಡ್ ಟೈಮು, ನೀವು ಒಂಚೂರು ಯೋಚನೆ ಮಾಡಿ. ಆಮೇಲಿಂದ ಆ ಟೀಚರ್ ಏನು ಉತ್ತರ ಕೊಟ್ರು ಅಂತ ಹೇಳ್ತೀನಿ. ಅರ್ಥ ಆಯ್ತಲ್ಲ? ವಾಮನ ಒಂದು ಕಾಲ್ನಲ್ಲಿ ಇಡೀ ಭೂಮಿಯನ್ನ ಆಕ್ರಮಿಸ್ಕೊಂಡಾಗ ಜನರೆಲ್ಲ ಎಲ್ಲಿ ನಿಂತಿದ್ರು ಭೂಮಿ ಮೇಲಿದ್ದವರು ಅಂತ ಪ್ರಶ್ನೆ. ಉತ್ತರ ಹೊಳಿತು ಅನ್ಸುತ್ತಲ್ವಾ? ಆ ಟೀಚರು ತುಂಬಾ ಚೆನ್ನಾಗಿರೋ ಉತ್ತರ ಕೊಟ್ರಂತೆ. ಅವ್ರು ಹೇಳಿದ್ರಂತೆ, ಏನಿಲ್ಲಪ್ಪ, ನೀನು ನಿನ್ ಕಾಲ್ ನೋಡ್ಕೋ, ಕಾಲ್ ನೋಡಿದ್ರೆ ನಿನ್ಗೆ ಎರಡೆರಡು ಬೆರಳಿದೆಯಲ್ಲ, ಬೆರಳ ಮಧ್ಯೆ ಒಂದ್ ಚೂರ್ ಚೂರ್ ಜಾಗ ಇದೆ ತಾನೆ, ನಿನಗೆ ಇಷ್ಟು ಪುಟ್ಟ ಕಾಲು, ಅದಕ್ಕೆ ಅಷ್ಟೊಂದು ಜಾಗ ಇದೆ. ಇಡೀ ಭೂಮಿಯನ್ನೇ ಆಕ್ರಮಿಸುವಷ್ಟು ದೊಡ್ಡ ಕಾಲಾಗ್ಬಿಟ್ರೆ ಆ ಎರಡು ಬೆರಳುಗಳ ಮಧ್ಯೆ ಎಷ್ಟು ಸಂಧಿ ಇರ್ಬೇಕಲ್ಲ, ಅದೆಷ್ಟು ದೊಡ್ಡದಾಗಿರ್ಬೇಕಲ್ಲ. ಸೊ ಜನರೆಲ್ಲ ಅಲ್ಲಿ ನಿಂತಿದ್ರು ಅಂತ ಹೇಳಿದ್ರಂತೆ ಟೀಚರು. ಇದು ಎಲ್ಲೋ ಓದಿದ್ದೆ, ತುಂಬಾ ಚೆನ್ನಾಗಿದೆಯಲ್ಲ ಉತ್ತರ ಸ್ನೇಹಿತರೆ. ಈ ಉತ್ತರ ಸರಿನೋ ತಪ್ಪೋ ಬೇರೆ, ಆದ್ರೆ ಮಕ್ಕಳ ಇಮ್ಯಾಜಿನೇಷನ್, ಮಕ್ಕಳ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕೂ ನಾವು ತಯಾರಾಗಿರ್ಬೇಕು ಅಲ್ವಾ ಸ್ನೇಹಿತರೆ? Thank you so much for listening. Thank you.